ಎರಡು ಸಾವಿರದ ಇಪ್ಪತ್ತಾರಲ್ಲಿ ನೀವು ಫ್ಲೈಟಿಂದ ಟ್ರಾವೆಲ್ ಮಾಡ್ತಾ ಇದ್ದೀರ ಅಂತಂದರೆ ಯಾವ ರೀತಿ ನೀವು ನಿಮ್ಮ ಹಣವನ್ನು ಸೇವ್ ಮಾಡ್ಬೋದು ಮತ್ತು ನಿಮ್ಮ ಸಮಯವನ್ನು ಸೇವ್ ಮಾಡ್ಬೋದು ಅಂತ ನಾನು ನಿಮಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ. ನಾನು ಕಳೆದ ಹತ್ತು ವರ್ಷಗಳಿಂದ ಫ್ಲೈಟಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಇಂಡಿಯಾದಲ್ಲೂ ಟ್ರಾವೆಲ್ ಮಾಡಿದ್ದೀನಿ, ಇಂಟರ್ನ್ಯಾಷ್ನಲ್ಲೂ ಟ್ರಾವೆಲ್ ಮಾಡಿದ್ದೀನಿ. ಇದರ ಎಕ್ಸ್ಪೀರಿಯನ್ಸಿಂದ ನಾನು ನಿಮಗೆ ಈ ಟಿಪ್ಸನ್ನು ಕೊಡ್ತಾಯಿದ್ದೀನಿ. ಮೊದಲನೇ ಪಾಯಿಂಟ್ ಏನಂತಂದರೆ, Digiyatra ಆ್ಯಪನ್ನು ಯೂಸ್ ಮಾಡಿದ್ರೆ ಏರ್ಪೋರ್ಟಲ್ಲಿ ತುಂಬ ಸಮಯವನ್ನು ಸೇವ್ ಮಾಡ್ಬೋದು. ಇವಾಗ ಹೊಸದಾಗಿ ಬರ್ತಾ ಇರೋಂಥ ಏರ್ಪೋರ್ಟ್ಗಳಲ್ಲೂ ಕೂಡ ಇವಾಗ ಡಿಜಿಯಾತ್ರವನ್ನು ಅಳವಡಿಸ್ತಾ ಇದ್ದಾರೆ, Digiyatra ಸಿಸ್ಟಮನ್ನು ಆ್ಯಡ್ ಮಾಡ್ತಾ ಇದ್ದಾರೆ. ಹೊಸ ಹೊಸ ಏರ್ಪೋರ್ಟ್ಗಳು ಪ್ರತಿದಿನ ಹೊಸ ಹೊಸ ಜಾಗದಲ್ಲಿ ಬರ್ತಾ ಇದೆ. ಇವಾಗ ನೀವು ಬೆಂಗಳೂರಲ್ಲೇ ಹೋಗ್ತಿದ್ದೀರಾ ಅಂತಂದರೆ Digiyatra ಲೈನಲ್ಲಿ ಹೋದರೆ ನಿಮಗೆ ಕಡಿಮೆ ಅಂದರೂ ಫಾರ್ಟಿ ಫೈವ್ ಮಿನಿಟ್ಸು ಆರಾಮಾಗಿ ಸೇವ್ ಮಾಡ್ಬೋದು. ಸೊ ಎರಡು ಸಾವಿರದ ಇಪ್ಪತ್ತಾರಲ್ಲಿ ನೀವು ಈ ತಪ್ಪನ್ನು ಮಾಡಬೇಡಿ. Digiyatra ಇಲ್ಲದೆ ಏರ್ಪೋರ್ಟ್ಗೆ ಖಂಡಿತವಾಗ್ಲೂ ಹೋಗಬೇಡಿ. ನೀವು ಎಂಟರ್ ಆಗ್ತಾ ಇರಬೇಕಾದ್ರೆ ನಿಮ್ಮ ಟೈಮ್ ಉಳಿಯುತ್ತೆ. ಎಂಟ್ರಿ ಗೇಟ್ ಡಿಜಿಯಾತ್ರಕ್ಕೆ ಸಪ್ರೇಟ್ ಇದೆ, ನೀವು ಸೆಕ್ಯೂರಿಟಿಲಿ ಸಪ್ರೇಟಾಗಿ Digiyatra ಇದೆ. ಹಾಗೆ ನೀವು Digiyatra ಆ್ಯಪ್ ಯೂಸ್ ಮಾಡ್ತೀರಾ, ನೀವು ಆಧಾರ್ ಕಾರ್ಡ್ ತೋರಿಸೋ ಅವಶ್ಯಕತೆ ಇಲ್ಲ, ಫಿಸಿಕಲ್ ಡಾಕ್ಯುಮೆಂಟ್ ಯಾವುದೂ ತೋರಿಸೋ ಅವಶ್ಯ ಅವಶ್ಯಕತೆ ಇಲ್ಲ. ಹಾಗಂತ ಹೇಳಿ ನೀವು ಫಿಸಿಕಲ್ ಡಾಕ್ಯುಮೆಂಟನ್ನು ಬಿಟ್ಟು ಹೋಗಬೇಡಿ. ನಿಮ್ಮ ಆಧಾರ್ ಕಾರ್ಡು ಅಥವಾ ಪಾನ್ ಕಾರ್ಡನ್ನು ಖಂಡಿತವಾಗ್ಲೂ ಇಟ್ಕೊಳ್ಳಿ. ಎಲ್ಲಿ ಯಾವಾಗ ಬೇಕಾಗುತ್ತೆ ಅಂತ ಹೇಳಕ್ಕೆ ಬರಲ್ಲ. ಆದರೆ Digiyatra ಇದ್ದರೆ ನೀವು ಯಾವುದನ್ನು ತೋರಿಸುವಂಥ ಅವಶ್ಯಕತೆ ಬರಲ್ಲ. ಸೊ ಇದನ್ನು ನೆನ್ಪಿಟ್ಕೊಳ್ಳಿ, ತಪ್ಪು ತಿಳ್ಕೊಂಬಿಡಿ. Digiyatra ಇದೆ ಅಂತಂದರೆ ನಾನು ಪಾನ್ ಕಾರ್ಡ್ ತೊಗೊಂಡೋಗಲ್ಲ, ಆಧಾರ್ ಕಾರ್ಡ್ ತೊಗೊಂಡೋಗಲ್ಲ ಅಂತ ನೀವು ಖಂಡಿತವಾಗ್ಲೂ ಯೋಚನೆನ ಮಾಡಬೇಡಿ. ಯಾಕಂದರೆ ಮೊನ್ನೆ ನಾನು ನಮ್ಮ ಫ್ರೆಂಡ್ಸ್ ಜೊತೆ ಹೋಗ್ತಾಯಿದ್ದೆ. ಅವರು ಏನು ಮಾಡಿದ್ರು ಅಂದರೆ, Digiyatra ಆ್ಯಪ್ ಇದೆ ಅಂಥೇಳಿ ಅವರು ಪಾನ್ ಕಾರ್ಡು ತಂದಿಲ್ಲ, ಆಧಾರ್ ಕಾರ್ಡು ತಂದಿಲ್ಲ. ಆಮೇಲೆ ಡಿಜಿ ಲಾಕರಿಂದ ತೋರಿಸ್ಬೇಕಾಯ್ತು. ಡಿಜಿ ಲಾಕರ್ ತೋರಿಸಿದ್ರು ಆಗುತ್ತೆ, ಆದರೆ ಸೇಫ್ಟಿಗೆ ಎಲ್ಲಾದರೂ ಇಂಟರ್ನೆಟ್ ವರ್ಕ್ ಆಗಿಲ್ಲ, ಮೊಬೈಲ್ ಓಪನ್ ಆಗಿಲ್ಲ, ಸ್ವಿಚ್ ಆಫ್ ಆಯಿತು ಅಂತೆಲ್ಲ ಆದರೆ ನಿಮ್ಮ ಹತ್ರ ವೆಜ್ ಇದು ವ್ಯಾಲಿಡ್ ಡಾಕ್ಯುಮೆಂಟು ಖಂಡಿತವಾಗ್ಲೂ ಇರಬೇಕಾಗುತ್ತೆ. ಸೊ ಡಿಜಿಯಾತ್ರನ ಯೂಸ್ ಮಾಡಿ, ಅದರ ಜೊತೆಗೆ ನಿಮ್ಮ ಡಾಕ್ಯುಮೆಂಟ್ಸನ್ನು ಕೂಡ ಇಟ್ಕೊಳ್ಳಿ. ಟಿಕೆಟ್ನ ಅವಶ್ಯಕತೆ ಇಲ್ಲ, ಎಲ್ಲೂ ಬೇಕಾಗಲ್ಲ ಪ್ರಿಂಟೆಡ್ ಡಾಕ್ಯುಮೆಂಟು. ಸೇಫ್ಟಿಗೆ ನೀವು ಇಂಟರ್ನ್ಯಾಷನಲ್ ಟ್ರಿಪ್ಪೆಲ್ಲ ಮಾಡ್ತೀರ ಅಂದರೆ ಖಂಡಿತವಾಗ್ಲೂ ಪ್ರಿಂಟೆಡ್ ಟಿಕೆಟ್ಸ್ ಇಟ್ಕೊಳ್ಳಿ, ಬೇಕಾಗುತ್ತೆ. ಯಾಕಂದರೆ ಅಲ್ಲಿ ನೀವು ಬೇರೆ ದೇಶಕ್ಕೆ ರೀಚ್ ಆದಾಗ ನಿಮ್ಮ ಮೊಬೈಲಲ್ಲಿ ಡೇಟಾನೇ ಇರಲ್ಲ. ಆವಾಗ ನಿಮಗೆ ಇಮೇಲಲ್ಲಿ ಟಿಕೆಟ್ ಇದೆ ಅಂತಂದರೆ ಅಥವಾ ವಾಟ್ಸಪ್ಪಲ್ಲಿ ಇದೆ ಅಂತಂದರೆ ಅದನ್ನ ಆ್ಯಕ್ಸೆಸ್ ಮಾಡೋಕ್ಕಾಗಲ್ಲ ಅಂದರೆ ಕಷ್ಟ ಆಗುತ್ತೆ. ಸೊ ನೆನ್ಪಿಟ್ಕೊಳ್ಳಿ, ಡಿಜಿಯಾತ್ರದಿಂದ ನೀವು ಟೈಮನ್ನು ಸೇವ್ ಮಾಡ್ಬೋದು. ಎರಡನೇ ಪಾಯಿಂಟ್ ಏನಂದರೆ, ತುಂಬ ಜನ ನನಗೆ ಕಮೆಂಟ್ಸಲ್ಲಿ ಕೇಳ್ತಾರೆ ಏನಂದರೆ, ನಾವು ಫುಡ್ಡನ್ನು ಪ್ಯಾಕ್ ಮಾಡ್ಕೊಂಡು ಹೋಗ್ಬೋದಾ ಅಂತ. ಖಂಡಿತವಾಗ್ಲೂ ನೀವು ಫುಡ್ಡನ್ನು ಪ್ಯಾಕ್ ಮಾಡ್ಕೊಂಡು ಹೋಗ್ಬೋದು. ಆದರೆ ನೀವು ಫುಡ್ಡನ್ನು ಪ್ಯಾಕ್ ಮಾಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಒಂದು ಗಮನದಲ್ಲಿಟ್ಕೊಳ್ಳಿ, ನೀವು ಪಬ್ಲಿಕ್ ಸ್ಪೇಸಲ್ಲಿದ್ದೀರಾ, ಫ್ಲೈಟಲ್ಲಿದ್ದೀರಾ, ಅಂಥ ಜಾಗದಲ್ಲಿ ತುಂಬ ಘಮ ಘಮ ಅಂತ ಪರಿಮಳ ಬರೋವಂಥದ್ದು. ಮತ್ತು ಫ್ಲೈಟಲ್ಲಿ ಏನಾಗುತ್ತಂದರೆ ಏರ್ ಕಲ್ ಸರ್ಕ್ಯುಲೇಷನ್ ತುಂಬ ಕಮ್ಮಿ ಇರುತ್ತೆ. ತುಂಬ ಸ್ಮೆಲ್ ಬರೋದು ಅಥವಾ ಪರಿಮಳ ಬರೋದು ಅಥವಾ ತುಂಬ ಮುಖಕ್ಕೆ ಹೊಡೆಯೋ ರೀತಿ ಅಂತ ಸ್ಮೆಲ್ ಏನಾದರೂ ನಿಮ್ಮ ಫುಡ್ಡಲ್ಲಿದೆ ಅಂತಂದರೆ ಅದು ಎಲ್ಲರಿಗೂ ಡಿಸ್ಟರ್ಬ್ ಆಗುತ್ತೆ. ಆ ರೀತಿಯ ಫುಡ್ಡನ್ನು ಖಂಡಿತವಾಗ್ಲೂ ತೊಗೊಂಡೋಗ್ಬೇಡಿ. ನಿಮ್ಮ ಹೊಟ್ಟೆಗೂ ಕಂಫರ್ಟೇಬಲ್ ಆಗಿರಬೇಕು, ನಿಮ್ಮ ಸೆನ್ಸಸ್ಗಳಿಗೂ ಕಂಫರ್ಟೇಬಲ್ ಆಗಿರಬೇಕು. ಮತ್ತು ನಿಮ್ಮ ಫ್ಲೈಟಲ್ಲಿ ಆರಾಮಾಗಿ ತಿನ್ನೋದಕ್ಕೆ ಆಗುವಂಥ ಫುಡ್ಡನ್ನು ಪ್ಯಾಕ್ ಮಾಡ್ಕೊಳ್ಳಿ. ತುಂಬ ಅನ್ನ ಸಾಂಬಾರು ಆ ರೀತಿ ಲಿಕ್ವಿಡ್ ಐಟಮ್ಸು ತುಂಬ ಇಟ್ಕೊಬೇಡಿ. ಸಾಂಬಾರು ಸಪ್ರೇಟಾಗಿದೆ ಅಂತಂದರೆ ಅದು ಹಂಡ್ರೆಡ್ ಎಮ್ ಎಲ್ಗಿಂತ ಜಾಸ್ತಿ ಆಗುತ್ತೆ. ಅದನ್ನು ನಿಮಗೆ ಸೆಕ್ಯೂರಿಟಿಯಲ್ಲಿ ಬಿಸಾಕಕ್ಕೆ ಹೇಳಿದ್ರು ಹೇಳ್ಬೋದು. ಸೊ ಆ ರೀತಿಯ ಲಿಕ್ವಿಡ್, ತುಂಬ ಲಿಕ್ವಿಡ್ ಇರೋವಂಥ ಐಟಮನ್ನು ಇಟ್ಕೊಂಬೇಡಿ. ಸ್ವಲ್ಪ ಲಿಕ್ವಿಡ್ ಎಲ್ಲ ಇದ್ದರೆ ತೊಂದರೆ ಇಲ್ಲ, ಆದರೆ ತುಂಬ ಜಾಸ್ತಿ ಲಿಕ್ವಿಡ್ ಎಲ್ಲ ಇದ್ದರೆ ಅದನ್ನು ತೆಗಿಯೋಕ್ಕೆ ಹೇಳ್ತಾರೆ. ಸೊ ನಿಮ್ಮ ಫುಡ್ಡನ್ನು ನೀವು ಖಂಡಿತವಾಗ್ಲೂ ಪ್ಯಾಕ್ ಮಾಡಿಕೊಂಡು ಹೋಗ್ಬೋದು. ನೀವು ಏರ್ಪೋರ್ಟಲ್ಲಿ ಪರ್ಚೇಸ್ ಮಾಡುವಂಥ ಅವಶ್ಯಕತೆ ಬರಲ್ಲ. ಅದರಿಂದ ನೀವು ತುಂಬ ಹಣವನ್ನು ಸೇವ್ ಮಾಡ್ಕೊಬೋದು. ಹಾಗೆ ವೀಡಿಯೋದ ಕೊನೆಯ ಪಾಯಿಂಟಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಅದನ್ನು ನೀವು ಖಂಡಿತವಾಗ್ಲೂ ಮಿಸ್ ಮಾಡಬೇಡಿ. ನೀವು ಹೊಸದಾಗಿ ಟ್ರಾವೆಲ್ ಮಾಡ್ತಾ ಇದ್ದೀರಂತಂದರೆ ಈ ವೆಬ್ಸೈಟ್ಗಳಲ್ಲಿ ಅವ್ರದ್ದು ಫ್ರೀ ಏರ್ಲೈನ್ ಲಾಯಲ್ಟಿ ಪ್ರೋಗ್ರಾಮ್ಸ್ಗಳಿರ್ತವೆ. ಇವಾಗ IndiGo six C program blue chip ಅಂತ ಇದೆ, ನಂಬರ್ ಅಂತ ಕೊಡ್ತಾರೆ. ಏರ್ ಇಂಡಿಯಾದವ್ರದ್ದು ಅವ್ರದ್ದೇ ನಂಬರ್ ಕೊಡ್ತಾರೆ, ಸಿಂಗಪೂರ್ ಏರ್ಲೈನ್ಸ್ ಅವ್ರದ್ದು ರಿಜಿಸ್ಟರ್ಡ್ ನಂಬರ್ ಕೊಡ್ತಾರೆ. ಅದರಲ್ಲಿ ನೀವು ಪಾಯಿಂಟ್ಸನ್ನು ಆ್ಯಡ್ ಮಾಡ್ತಾ ಹೋಗ್ಬೋದು. ಹೇಗೆ ಅಂದರೆ ನೀವು ಪ್ರತಿ ಸಲ ಟ್ರಾವೆಲ್ ಮಾಡ್ತಾ ಇದ್ದಂಗೆ ಅದನ್ನು ನೀವು ನಿಮ್ಮ ಡೈರೆಕ್ಟಾಗಿ ಇವಾಗ ನೀವು ಅವ್ರದ್ದೇ ವೆಬ್ಸೈಟಿಂದ ಬುಕ್ ಮಾಡಿದ್ದೀರ ಅಂತಂದರೆ ಡೈರೆಕ್ಟಾಗಿ ಆ್ಯಡ್ ಆಗುತ್ತೆ. ಆ್ಯಡ್ ಆಗಿಲ್ಲ ಅಂದರೆ ನೀವು ಸಪ್ರೇಟಾಗಿ ಟಿಕೆಟ್ ಇರುತ್ತಲ್ಲ, ಅದನ್ನು ನೀವು ಅಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಆವಾಗ ನಿಮಗೆ ಪಾಯಿಂಟ್ಸ್ ಆ್ಯಡ್ ಆಗ್ತಾ ಹೋಗುತ್ತೆ ಮತ್ತು ನಿಮಗೆ ಮುಂದಿನ ಫ್ಲೈಟ್ಗಳಲ್ಲಿ ಡಿಸ್ಕೌಂಟ್ ಸಿಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಆ ಪಾಯಿಂಟ್ಸನ್ನು ನೀವು ರಿಡೀಮ್ ಮಾಡಿದಾಗ, ಸೊ ಅದಕ್ಕೆ ಪಾಯಿಂಟ್ಸ್ಗಳಿಗೆ ವ್ಯಾಲಿಡಿಟಿ ಎಲ್ಲ ಇರುತ್ತೆ. ಸೊ ಅದನ್ನು ನೀವು ನೋಡ್ಕೊಬೇಕಾಗುತ್ತೆ. ಇದರಿಂದ ನೀವು ಹಣವನ್ನು ಸೇವ್ ಮಾಡಿದ್ವಿ. ಒಂದೇ ವರ್ಷದಲ್ಲಿ ನೀವು ಒಂದು ಫ್ಲೈಟಲ್ಲಿ ಕಡಿಮೆ ಒಂದು ಮೂರು ಸಲ ನಾಲ್ಕು ಸಲ ಹೋಗ್ತೀರಾ ಅಂತಂದರೆ ಲಾಯಲ್ಟಿ ಪ್ರೋಗ್ರಾಮನ್ನು ಯೂಸ್ ಮಾಡಿದ್ರೆ ನಿಮಗೆ ಪಾಯಿಂಟ್ಸ್ ಖಂಡಿತವಾಗಲೂ ಆ್ಯಡ್ ಆಗ್ತಾ ಹೋಗುತ್ತೆ. ಜಾಸ್ತಿ ಹೋಗ್ತಾ ಇದ್ದೀರ ಅಂದರೆ ಜಾಸ್ತಿ ಪಾಯಿಂಟ್ಸ್ ಆ್ಯಡ್ ಆಗುತ್ತೆ. ಅದರಿಂದ ನೀವು ಡಿಸ್ಕೌಂಟನ್ನು ಪಡ್ಕೊಬೋದು ಆ ಲಾಯಲ್ಟಿ ಪಾಯಿಂಟ್ಸನ್ನು ರಿಡೀಮ್ ಮಾಡಿದಾಗ. ಇವಾಗ ಹೊಸದಾಗಿ ಸಿಸ್ಟಮ್ ಸ್ಟಾರ್ಟ್ ಆಗಿದೆ. ಏನಂತಂದರೆ ನೀವು ಇವಾಗ ಇಂಡಿಗೋ ವೆಬ್ಸೈಟಿಗೆ ಹೋದರೆ ಇಂಡಿಗೋದವ್ರದ್ದು ಏರ್ಲೈನ್ಸ್ ಜೊತೆ ನೀವು ಹೋಟೆಲ್ಸ್ ಕೂಡ ಬುಕ್ ಮಾಡ್ಬೋದು. ಅವ್ರದ್ದೇ ಇವಾಗ ಹೋಟೆಲ್ ಟೈಅಪ್ ಇದೆ. ಸೊ ಎರಡೂ ಒಟ್ಟಿಗೆ ಬುಕ್ ಮಾಡಿದಾಗ ನಿಮಗೆ ಒಳ್ಳೆ ರೇಟ್ಸು ಸಿಗ್ತವೆ, ಡಿಸ್ಕೌಂಟೆಡ್ ರೇಟ್ಸು ಸಿಗುತ್ತೆ. ಏನಕ್ಕಂದರೆ ಒಂದೇ ಪ್ಲ್ಯಾಟ್ಫಾರ್ಮಲ್ಲಿ ನೀವು ಎಲ್ಲ ಬುಕ್ಕಿಂಗ್ ಮಾಡ್ತಾಯಿದ್ದೀರಲ್ಲ, ಹಾಗಾಗಿ ನಿಮಗೆ ಒಳ್ಳೆ ರೇಟ್, ರೀಸನೇಬಲ್ ರೇಟ್ ಸಿಗುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಇದನ್ನು ನೀವು ಚೆಕ್ ಮಾಡ್ಬೋದು. ಹಾಗೆ ನೀವು ಪರ್ಚೇಸ್ ಮಾಡಬೇಕು ಅಂತ ಹೇಳ್ತಾ ಇಲ್ಲ, ನೀವು ಹಣ ಉಳಿತಾಯ ಮಾಡಬೇಕಂತಂದರೆ ಈ ರೀತಿ ನೀವು ಚೆಕ್ ಮಾಡ್ಬೋದು. ಇವಾಗ ಒಂದೇ ವೆಬ್ಸೈಟಲ್ಲಿ ಹೋಟೆಲು ಮತ್ತು ಏರ್ಲೈನ್ ಬುಕ್ ಮಾಡಿದಾಗ ಯಾವ ರೀತಿ ಆಫರ್ ಸಿಗುತ್ತೆ ಅಂತ ನೀವು ಖಂಡಿತವಾಗ್ಲೂ ಚೆಕ್ ಮಾಡ್ಬೋದು. ಇದ್ರ ಬಗ್ಗೆ ಏನೋ ಡಿಟೇಲ್ ಆಗಿರೋ ವೀಡಿಯೋ ಬೇಕಂತಂದರೆ ಕಮೆಂಟ್ಸಲ್ಲಿ ಬರೆದು ತಿಳಿಸಿ, ನಾನು ನಿಮಗೆ ಮುಂದೆ ಸಪ್ರೇಟಾಗಿ ವೀಡಿಯೋ ಮಾಡಿ ತೋರಿಸ್ತೀನಿ. ನೀವು ಟ್ರಾವೆಲ್ ಮಾಡ್ತಾ ಇರಬೇಕಾದ್ರೆ ರಿವರ್ಸ್ ಇಮೇಜ್ ಸರ್ಚ್ ಮಾಡೋದು ಒಳ್ಳೆಯದು. ರಿವರ್ಸ್ ಇಮೇಜ್ ಸರ್ಚ್ ಮಾಡೋದಂದರೆ ನೀವಿವಾಗ ಏರ್ ಬಿ ಎನ್ ಬಿಯಲ್ಲಿ ರೂಮ್ಸು ಅಥವಾ ಮನೆಯನ್ನು ನೋಡ್ತಾ ಇದ್ದೀರಂತ ಅಂದ್ಕೊಳ್ಳಿ. ಜಾಸ್ತಿ ನಾನು ಏರ್ ಬಿ ಎನ್ ಬಿನೇ ಯೂಸ್ ಮಾಡೋದು, ಫಸ್ಟ್ ಚೆಕ್ ಮಾಡೋದು ಏರ್ ಬಿ ಎನ್ ಬಿ, ಅದಾದಮೇಲೆ ಬುಕ್ಕಿಂಗ್ ಡಾಟ್ ಕಾಮು ಅಥವಾ ಬೇರೆ ಅಗೋಡಾ ಅದನ್ನೆಲ್ಲ ಚೆಕ್ ಮಾಡ್ತೀನಿ. ಏರ್ ಬಿ ಎನ್ ಬಿಯಲ್ಲಿ ನಮಗೆ ನಾರ್ಮಲಿ ಚೆನ್ನಾಗಿರೋ ಪ್ಲೇಸಸ್ ಸಿಗುತ್ತೆ. ಅದರಲ್ಲಿ ಸೂಪರ್ ಹೋಸ್ಟು, ಆಮೇಲೆ ಗೆಸ್ಟ್ ಫೇವ್ರೇಟು ಆ ರೀತಿ ಎಲ್ಲ ತೋರಿಸ್ತಾರಲ್ಲ, ಅದರಲ್ಲಿ ಕೆಲವೊಂದು ಸಲ ಜಾಸ್ತಿ ಸಲ ಏನಾಗುತ್ತೆ ಅಂದರೆ ಅವ್ರದ್ದು ಪ್ರಾಪರ್ಟಿ ಹೆಸರು ಇರುತ್ತೆ.
ಪ್ರಾಪರ್ಟಿ ಹೆಸರು ಇತ್ತಂದರೆ ಅಥವಾ ಹೆಸರು ಇಲ್ಲ ಅಂತಂದರೂ ಆ ಫೋಟೋನ ತೆಗೆದ್ಬಿಟ್ಟು ನೀವು ಗೂಗಲ್ ಇಮೇಜ್ ಸರ್ಚಲ್ಲಿ ಆ ಫೋಟೋನ ಅಪ್ಲೋಡ್ ಮಾಡಬೇಕು. ಫೋಟೋನ ಅಪ್ಲೋಡ್ ಮಾಡಿದಾಗ ನಿಮಗೆ ಆ ಪ್ರಾಪರ್ಟಿ ಯಾರ್ದು ಅಂತ ತೋರಿಸುತ್ತೆ. ನೀವು ಅವರಿಗೆ ಡೈರೆಕ್ಟಾಗಿ ಮೆಸೇಜ್ ಮಾಡಿದ್ರೆ ನಿಮಗೆ ಒಳ್ಳೆ ರೇಟ್ಸ್ ಸಿಗುತ್ತೆ, ಡಿಸ್ಕೌಂಟೆಡ್ ರೇಟ್ ಸಿಗುತ್ತೆ. ಇವಾಗ air B N B Airbnb book ಮಾಡ್ತೀರಿ ಅಂದರೆ ಅದರಲ್ಲಿ ಕನ್ ಕನ್ವೀನಿಯನ್ಸ್ ಫೀಸ್ ಅಂತ ಆ್ಯಡ್ ಮಾಡ್ತಾರೆ, ಕ್ಲೀನಿಂಗ್ ಫೀಸ್ ಅಂತ ಆ್ಯಡ್ ಮಾಡ್ತಾರೆ, ಅವ್ರದ್ದು ಮತ್ತು ಕಮಿಷನು ಅದೆಲ್ಲ ಜಾಸ್ತಿ ಆಗುತ್ತೆ. ಇವಾಗ ಡೈರೆಕ್ಟ್ ಹೋಟೆಲಿಗೂ ನೀವು ಡೈರೆಕ್ಟಾಗಿ ಅಪ್ರೋಚ್ ಮಾಡಿದ್ರೆ ಅವರು ಇವಾಗ ಒಳ್ಳೆ ರೇಟ್ಸನ್ನು ಕೊಡ್ತಾರೆ. ನೀವು ಯಾವ ಸರ್ಚ್ ಇಂಜಿನ್ ಬೇಕಾದರೂ ಯೂಸ್ ಮಾಡಿ, ಅಗೋಡಾನೋ, booking dot com, hotels dot com, ಯಾವ್ದು ಬೇಕಾದರೂ ಚೆಕ್ ಮಾಡ್ಕೊಳ್ಳಿ, ಮೈ ಮೇಕ್ my trip ಅದೆಲ್ಲ ಯಾವ್ದು ಬೇಕಾದ್ರೂ ಚೆಕ್ ಮಾಡಿ. ಚೆಕ್ ಮಾಡಿ ಫೈನಲ್ ಮಾಡಿದ್ಮೇಲೆ ನೀವು ಅವ್ರದ್ದು ಹೋಟೆಲ್ ಹೆಸರನ್ನು ಗೂಗಲಲ್ಲಿ ಸರ್ಚ್ ಮಾಡಿ. ಗೂಗಲಲ್ಲಿ ಸರ್ಚ್ ಮಾಡಿ ಅವ್ರದ್ದು ನಂಬರ್ ಇರುತ್ತಲ್ಲ, ಆ ನಂಬರಿಗೆ ಫೋನ್ ಮಾಡಿ. ಫೋನ್ ಮಾಡಿ ಕೇಳಿ, ನಾವು ಡೈರೆಕ್ಟಾಗಿ ಬರ್ತಾಯಿದ್ದೀವಿ, ಇಂಥ ಇಂಥ ದಿನದಲ್ಲಿ ಬರ್ತಾಯಿದ್ದೀವಿ, ನೀವು ನಮಗೆ ಯಾವ ರೀತಿಯ ಒಳ್ಳೆ ಡೀಲನ್ನು ಕೊಡೋಕ್ಕಾಗತ್ತೆ ಅಂತ. ಖಂಡಿತವಾಗ್ಲೂ ಒಳ್ಳೆ ಡೀಲ್ ಕೊಡ್ತಾರೆ. ನೀವು ಫೋನ್ ಮಾಡಬೇಕಂತನೂ ಇಲ್ಲ, ಇಮೇಲ್ ಕಳಿಸಿದ್ರು ಅವರು ಹೇಳ್ತಾರೆ ರಿಸರ್ವ್ ಮಾಡಿಡಿ, ನಿಮಗೆ ಯಾವ ಪ್ರೈಸ್ ಬೇಕು ಅಂತಲೂ ಕೇಳಿ ಹೇಳಿ ಅಂತ, ಯಾವ ಪ್ರೈಸ್ ನಮಗೆ ಕೊಡ್ತೀರಾ ಅಂತ ಕೇಳಿ ಅವರು ನಿಮಗೆ ಪ್ರೈಸು ಲಿಸ್ಟು ಕಳಿಸ್ತಾರೆ. ಸೊ ನೀವು ಬರೀ ಬುಕ್ ಮಾಡ್ಕೊಂಡು ಹೋಗ್ಬೋದು, ಅಲ್ಲಿ ರೂಮ್ಗೆ ಹೋಗಿ ಅಥವಾ ಹೋಟೆಲ್ಗೆ ಹೋಗಿ ಪೇಮೆಂಟ್ ಮಾಡ್ಬೋದು. ಅದು ಸುಲಭ. ಸುಮ್ಮನೆ ನೀವು ಮೊದಲೇ ಪೇಮೆಂಟ್ ಮಾಡಿ ಎಲ್ಲಾದರೂ ಟ್ರಿಪ್ಪು ಕ್ಯಾನ್ಸಲ್ ಆಯಿತು ಅಂದರೆ ನಿಮ್ಮ ಹಣ ಹೋಗುತ್ತೆ. ಸೊ ಈ ರೀತಿಯಾಗಿ ಪ್ಲ್ಯಾನ್ ಮಾಡಿ. ರಿವರ್ಸ್ ಇಮೇಜ್ ಸರ್ಚ್ ಮಾಡ್ಬೋದು ಗೂಗಲಲ್ಲಿ. ಇವಾಗ ಹೆಚ್ಚಿನ ಏರ್ಲೈನ್ ವೆಬ್ಸೈಟ್ಗಳಲ್ಲಿ ಹೋಲ್ಡ್ ಪ್ರೈಸ್ ಅಂತ ಕೊಡ್ತಾ ಇದ್ದಾರೆ. ಇವಾಗ ಇಂಡಿಗೋದಲ್ಲೂ ನೀವು ಡೈರೆಕ್ಟಾಗಿ ಫ್ಲೈಟ್ ಟಿಕೆಟ್ ಬುಕ್ ಮಾಡಬೇಕಾದ್ರೆ ನೀವು ಇನ್ನೂ ಶೋರ್ ಇಲ್ಲ, ಇನ್ನೂ ಒಂದು ದಿವಸ ತೊಗೊತೀರಾ, ಎರಡು ದಿವಸ ತೊಗೊತೀರಾ ಅಂತಂದರೆ ಹೋಲ್ಡ್ ಪ್ರೈಸ್ ಅಂತ ಕೊಡ್ತಾರೆ. ಅಥವಾ ಟ್ವೆಂಟಿ ಫೋರ್ ಅವರ್ ಕ್ಯಾನ್ಸಲೇಷನ್ ಅಂತಲೂ ಕೊಡ್ತಾರೆ. ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಕ್ಯಾನ್ಸಲ್ ಮಾಡಿದ್ರೆ ನಿಮಗೆ ಫುಲ್ ರಿಫಂಡ್ ಬರುತ್ತೆ. ಸೊ ಈ ರೀತಿ ಆಪ್ಷನ್ಸನ್ನು ನೀವು ಕೂಡ ನೋಡ್ಕೊಬೋದು. ಹೋಲ್ಡ್ ಪ್ರೈಸ್ ಮಾಡೋದ್ರಿಂದ ನಿಮಗೆ ಒಂದು ಐನೂರು ರೂಪಾಯಿ ಹೋಯ್ತು ಅಂದರೂ ಪರವಾಗಿಲ್ಲ, ಆದರೆ ನಿಮಗೆ ಆ ಪ್ರೈಸು ಒಂದು ವಾರ ನಂತರನೂ ಬುಕ್ ಮಾಡ್ತೀರಾ ಅಥವಾ ನಾಲ್ಕು ದಿನ ನಂತರನೂ ಬುಕ್ ಮಾಡ್ತೀರಾ ಅಂತ ಆ ಪ್ರೈಸ್ ನಿಮಗೆ ಹೋಲ್ಡ್ ಮಾಡಿರ್ತಾರೆ. ಅದರಲ್ಲಿ ಡಿಪೆಂಡ್ ಆಗುತ್ತೆ ನೀವು ಎಷ್ಟು ಬೇಗ ಬುಕ್ ಮಾಡ್ತೀರಾ ಅಥವಾ ಎಷ್ಟು ದಿನಗಳ ನಂತರ ಹೋಗ್ತಾ ಇದ್ದೀರಾ. ಎರಡು ದಿನ ಮೊದಲೆಲ್ಲ ಹೋಗ್ತಾ ಇದ್ದೀರಾ ಅಂತಂದರೆ ಈ ಆಫರ್ ಸಿಗಲ್ಲ. ನೀವು ಅದೇ ತುಂಬ ಲಾಂಗ್ ಟರ್ಮ್ ಅಂದರೆ ಒಂದು ತಿಂಗಳು ಮೊದಲು, ಎರಡು ತಿಂಗಳು ಮೊದಲು ಬುಕ್ ಮಾಡ್ತೀರಾ ಅಂತಂದರೆ ಈ ಒಂದು ಆಪ್ಷನನ್ನು ಉಪಯೋಗಿಸ್ಬೋದು. ನಾರ್ಮಲಿ ನಾವು ರೆಕಮೆಂಡ್ ಮಾಡೋದು, ಎಲ್ಲರೂ ರೆಕಮೆಂಡ್ ಏನನ್ ಮಾಡೋದೇನೆಂದರೆ ಒಂದೇ ಏರ್ಲೈನಿಂದ ರೌಂಡ್ ಟ್ರಿಪ್ ಬುಕ್ ಮಾಡೋದು ಒಳ್ಳೆಯದು ಅಂತ. ಇವಾಗ ಇಂಡಿಗೋದವ್ರದ್ದು ಅಪ್ ಆ್ಯಂಡ್ ಡೌನ್ಗೆ ಹತ್ತು ಸಾವಿರ ರೂಪಾಯಿ ಟಿಕೆಟ್ ಅಂತ ಬರ್ತಾದೆ ಅಂತ ಇಟ್ಕೊಳ್ಳಿ. ಅದು ಹೋಗೋದಕ್ಕೆ ಒಂದು ಆರು ಸಾವಿರ, ಬರೋದಕ್ಕೆ ನಾಲ್ಕು ಸಾವಿರ ಅಂತ ಇದೆ ಅಂತ ಇಟ್ಕೊಳ್ಳಿ. ಹಾಗೆ ನೀವು ಇನ್ನೊಂದು ವೆಬ್ಸೈಟು ಏರ್ ಇಂಡಿಯಾದವ್ರದ್ದು ಫ್ಲೈಟನ್ನು ಚೆಕ್ ಮಾಡಿದಾಗ ಇಲ್ಲಿಂದ ಡೆಲ್ಲಿಗೆ ಹೋಗೋದಕ್ಕೆ ಅವ್ರದ್ದು ಆಫರು ಫೈವ್ ತೌಸಂಡಿಗೆ ಬರ್ತಾಯಿದೆ.
ಆವಾಗ ನೀವು ಏನು ಮಾಡ್ಬೋದು ಅಂದರೆ, ಇಲ್ಲಿಂದ ನೀವು ಏರ್ ಇಂಡಿಯಾದಲ್ಲಿ ಬೆ ಡೆಲ್ಲಿಗೆ ಹೋಗ್ಬೋದು, ಡೆಲ್ಲಿಂದ ವಾಪಸ್ ಬರ್ತಾ ಇಂಡಿಗೋದಲ್ಲಿ ಬರ್ಬೋದು. ಆವಾಗ ಒಂದು ಸಾವಿರ ರೂಪಾಯಿ ಆರಾಮಾಗಿ ಸೇವ್ ಆಯ್ತಲ್ವಾ? ಸೊ ಈ ರೀತಿಯ ಆಪ್ಷನ್ ಕೂಡ ನೀವು ಚೆಕ್ ಮಾಡ್ಬೋದು. ಚೆಕ್ ಮಾಡಿದಾಗ ನಮಗೆ ಗೊತ್ತಾಗುತ್ತೆ ಯಾವ ಕಂಪನಿಯವರು, ಯಾವ ಏರ್ಲೈನ್ ಕಂಪನಿಯವರು ನಮಗೆ ಡಿಸ್ಕೌಂಟೆಡ್ ರೇಟನ್ನು ಕೊಡ್ತಾ ಇದ್ದಾರೆ, ಯಾವ ಆಫರನ್ನು ಕೊಡ್ತಾ ಇದ್ದಾರೆ ಅಂತ ಚೆಕ್ ಮಾಡ್ಕೊಳ್ಳಿ. ನಾರ್ಮಲಿ ನಾವು ಇವಾಗ ನಾರ್ಮಲಿ ಏನು ಮಾಡ್ತೀವಿ ಅಂತಂದರೆ ರೌಂಡ್ ಟ್ರಿಪ್ ಮಾಡ್ತೀವಿ, ಚೀಪ್ ಆಗುತ್ತೆ ಅಂತ ಅಂದ್ಕೊಳ್ತೀವಿ. ಆದರೆ ಈ ರೀತಿ ಚೆಕ್ ಮಾಡೋದ್ರಿಂದನೂ ನಮಗೆ ಚೀಪಾಗಿರೋಂಥ ರೇಟ್ ಸಿಗೋಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಈ ಎರಡು ಆಪ್ಷನನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಒಂದು ರೌಂಡ್ ಟ್ರಿಪ್ ಮಾಡಿ ನೋಡಿ, ಆಮೇಲೆ ಸಪ್ರೇಟಾಗಿ ಟಿಕೆಟ್ಸನ್ನು ಚೆಕ್ ಮಾಡಿ ನೋಡಿ, ಆವಾಗ ಗೊತ್ತಾಗುತ್ತೆ. ಮತ್ತು ಅದನ್ನು ಇನ್ಕಾಗ್ನಿಟೋ ಮೋಡಲ್ಲಿ ಚೆಕ್ ಮಾಡಿ. ನಾನು ತೋರಿಸಿದ್ದೀನಿ ಯಾವ ರೀತಿ ನೀವು ಏರ್ ಟಿಕೆಟನ್ನು ಬುಕ್ ಮಾಡಬೇಕು ಅಂತ. ನೀವು ಸ್ಕೈ ಸ್ಕ್ಯಾನರನ್ನು ಯೂಸ್ ಮಾಡ್ಬೋದು, ಇಲ್ಲ ಗೂಗಲ್ ಫ್ಲೈಟ್ಸನ್ನು ಯೂಸ್ ಮಾಡ್ಬೋದು. ಎರಡರದ್ದು ಲಿಂಕು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ನೀವು ಚೆಕ್ ಮಾಡ್ಕೊಬೋದು, ಸ್ಕೈ ಸ್ಕ್ಯಾನರು ಅಥವಾ ಗೂಗಲ್ ಫ್ಲೈಟ್ಸ್ ಇತ್ತು. ಸೊ ಕೊನೆಯ ಪಾಯಿಂಟಲ್ಲಿ ನಾನು ನಿಮಗೆ ಇಂಟ್ರೆಸ್ಟಿಂಗ್ ಆಗಿರೋಂಥ ಪಾಯಿಂಟನ್ನು ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಅದು ಏನಂತಂದರೆ, ನೀವು ಬೇರೆಯವ್ರಿಗೆ ಟಿಕೆಟನ್ನು ಬುಕ್ ಮಾಡ್ತೀನಿ ಅಥವಾ ಬೇರೆಯವ್ರಿಗೆ ಟ್ರಾವೆಲ್ ಪ್ಲ್ಯಾನ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತೀನಿ ಅಂತ ವಾಲಂಟಿಯರ್ ಮಾಡಿ. ವಾಲಂಟಿಯರ್ ಮಾಡಿದಾಗ ನಾನೇನು ಮಾಡ್ತೀನಿ ಅಂತಂದರೆ, ನಮ್ಮ ನನ್ನ ಹತ್ರ ಇರುವಂಥ ಕ್ರೆಡಿಟ್ ಕಾರ್ಡ್ಸ್ ಇದೆಯಲ್ಲ ಅದನ್ನು ಯೂಸ್ ಮಾಡ್ತೀನಿ, ಮತ್ತು ಅವ್ರಿಗೆ ನನ್ನ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡೋಕ್ಕೆ ಹೇಳ್ತೀನಿ ದುಡ್ಡನ್ನು. ಆವಾಗ ಏನಾಗುತ್ತೆ, ನನಗೆ ಪಾಯಿಂಟ್ಸ್ ಜಾಸ್ತಿ ಆಗ ಬರ್ತಾ ಇರುತ್ತೆ. ಸೊ ಆ ಪಾಯಿಂಟ್ಸನ್ನ ನಾನು ಮತ್ತೆ ನನ್ನ ಟ್ರಾವೆಲ್ ಪ್ಲ್ಯಾನ್ಗಳಿಗೆ, ನನ್ನ ಟ್ರಾವೆಲ್ ಟೂರ್ಗಳಲ್ಲೆಲ್ಲ ರಿಡೀಮ್ ಮಾಡ್ತೀನಿ. ಹೋಟೆಲ್ ಬುಕ್ ಮಾಡೋದಾಗಲಿ, ಫ್ಲೈಟ್ ಟಿಕೆಟ್ಸ್ ಬುಕ್ ಮಾಡೋದಾಗಲಿ, ಈ ರೀತಿಯ ಎಕ್ಸ್ಪೆಂಡಿಚರ್ಗೆ ನಾನು ಆ ಪಾಯಿಂಟ್ಸ್ನ ಯೂಸ್ ಮಾಡ್ತೀನಿ. ಇವಾಗ ಶಾಪಿಂಗ್ ಮಾಡಬೇಕಾದ್ರೂ ಆ ಪಾಯಿಂಟ್ಸನ್ನ ಯೂಸ್ ಮಾಡೋದಕ್ಕಾಗತ್ತೆ. ಸೊ ಈ ಒಂದು ಆಪ್ಷನ್ನ ನೀವು ಖಂಡಿತವಾಗಲೂ ಚೆಕ್ ಮಾಡ್ಕೊಬೋದು. ನಿಮಗೆ ಯಾವ್ಯಾವ ಕಾರ್ಡ್ಸ್ ಇದೆ, ಯಾವ್ಯಾವ ಕಾರ್ಡ್ಸನ್ನು ಯಾವ ರೀತಿ ಯೂಸ್ ಮಾಡಬೇಕು ಅಂತ ಗೊತ್ತಿಲ್ಲ ಅಂತಂದರೆ ಅದ್ರ ಬಗ್ಗೆ ನಾನು ಸಪ್ರೇಟ್ ಆಗಿರೋಂಥ ಕ್ರೆಡಿಟ್ ಕಾರ್ಡ್ ವಿ ಕಾರ್ಡ್ಸ್ ಬಗ್ಗೆ, ಟ್ರಾವೆಲ್ಗೆ ಯಾವುದೆಲ್ಲ ಹೆಲ್ಪ್ ಆಗುತ್ತೆ ಅದ್ರ ಬಗ್ಗೆ ನಾನು ಸಪ್ರೇಟ್ ಆಗಿರೋ ವೀಡಿಯೋ ಮಾಡಿದ್ದೀನಿ. ಆ ವೀಡಿಯೋನ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಅದನ್ನ ಚೆಕ್ ಮಾಡ್ಕೊಬೋದು. ಸೊ ಇವತ್ತು ಎರಡು ಸಾವಿರದ ಇಪ್ಪತ್ತಾರಲ್ಲಿ ನಾವು ಯಾವ ರೀತಿ ನಮ್ಮ ಹಣವನ್ನು ಉಪಯೋಗಿಸ್ ನಾನು ಸೊ ಇವತ್ತು ಎರಡು ಸಾವಿರದ ಇಪ್ಪತ್ತಾರಲ್ಲಿ ನಾವು ಯಾವ ರೀತಿ ನಮ್ಮ ಹಣವನ್ನು ಸೇವ್ ಮಾಡ್ಬೋದು ಮತ್ತು ನಮ್ಮ ಸಮಯವನ್ನು ಏರ್ಪೋರ್ಟಲ್ಲಿ ಮತ್ತು ಟ್ರಾವೆಲ್ ಟೈಮಲ್ಲಿ ಹೇಗೆ ಸೇವ್ ಮಾಡ್ಬೋದು ಅಂತ ನಾನು ನಿಮಗೆ ಇವತ್ತು ತಿಳಿಸಿದ್ದೀನಿ. ಯಾರೆಲ್ಲ ಫ್ಲೈಟಲ್ಲಿ ಹೋಗ್ತಾ ಇದ್ದಾರೆ, ಮೊದಲನೇ ಸಲ ಹೋಗ್ತಾ ಇದ್ದಾರೆ, ಅವರಿಗೆಲ್ಲ ಈ ವಿಷಯ ಗೊತ್ತಿರಲ್ಲ, ಖಂಡಿತವಾಗ್ಲೂ ಈ ವಿಡಿಯೋನ ಶೇರ್ ಮಾಡಿ, ಅವರ ಜರ್ನಿ ಸುಲಭವಾಗುತ್ತೆ. ನನ್ನ ಹೆಸರು ಸಾಯಿ ಕೀರ್ತನ್. ನೀವು ಮೊದಲನೇ ಸಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಂತಂದರೆ ವೀಡಿಯೋಸನ್ನು, ವ್ಲಾಗ್ಸನ್ನು ಚೆಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸಲ್ಲಿ ಬರೆದು ತಿಳಿಸಿ, ಮತ್ತು ನಿಮಗೆ ಯಾವ ರೀತಿ ತೊಂದರೆ ಇದೆ ಅಂತಲೂ ಕಮೆಂಟ್ಸಲ್ಲಿ ಬರೆದು ತಿಳಿಸಿ. ಅದನ್ನು ನಾನು ಖಂಡಿತವಾಗ್ಲೂ ಅಡ್ರೆಸ್ ಮಾಡ್ತೀನಿ. ನಿಮ್ಮ ಮುಂದಿನ ವೀಡಿಯೋದಲ್ಲಿ ಅದರ ವೀಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ. ಸೊ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದಗಳು, ಶುಭವಾಗಲಿ.